ಓ ಮುನಿಗಳೇ, ನಿಮ್ಮ ಸಹಾಯಕ್ಕೆ ಯಾರೂ ಇಲ್ಲ ಅಂತ ಭಾವಿಸಬೇಡಿ. ನಾನು ಬಂದಿದ್ದೇನೆ ಎಂದಿರುವಾಗ ನಿಮ್ಮ ಕಷ್ಟ ದೂರವಾಯಿತು ಎಂಬುದಾಗಿ ತಿಳಿಯಿರಿ. ಈಗಿಂದೀಗಲೇ ನೀವು ದೇವಿಯ ಬಳಿಗೆ ತೆರಳಿರಿ. ನಿಮ್ಮ ಕಷ್ಟ ನಾನು ಪರಿಹರಿಸ್ತೇನೆ, ಅವರಿಗೆ ಧೈರ್ಯ ನಾನು ಹೇಳ್ತೇನೆ. ಸಮಾಧಾನ. ಹೋಗಿ, ನೀವು ಹೋಗಿ, ನೀವು ಹೋಗಿ, ನೀವು ಹೋಗಿ, ನೀವು ಹೋಗಿ, ನೀವು ಹೋಗಿ.
ಆರುಣಿ ಆರುಣಿ ಈ ತೆರದಿಗೆ ಕನ್ನಡದ ಪಾರು ಮಧ್ಯವ ಗರ್ವದಿ ಆರು ಕಂಗಳ ತೋರಿ ಬಂದಾತನು ಬೋಲಿ ಕೆರದಿ ಆರುಣಿ ಈ ತೆರದಿ.
ನಮಸ್ಕಾರ.
ಕೋಲಾವನದ ಕಂಹಾಸುರನ ಆಸ್ಥಾನ ನಿನ್ನ ಮನೆಯಂಗಳಲ್ಲ.
ಹಾ, ಅಲ್ಲ,
ನನ್ನ ಆಸ್ಥಾನ, ನನ್ನ ಆಜ್ಞೆ, ನನ್ನ ನಿರ್ಧಾರ.
ಹಾ ಸರಿ,
ಪಾತ್ರ, ಕ್ಷೇತ್ರ, ಪರಿಸ್ಥಿತಿ ಇದರ ಪ್ರಜ್ಞೆ ಇಲ್ಲದೆ ಹಟ್ಟಿಗೆ ದನ ನುಗ್ಗುವ ಹಾಗೆ
ಹಾ ಹಾ
ನುಗ್ಗಿದೆಯಾ?
ಹ್ಮ್
ಸಣ್ಣ ಹುಡುಗ,
ಹಾ
ಹುಡುಗು ಬುದ್ಧಿ ಎಡವಿ ಬಿದ್ದಿ ಏನೆಂದು ಭಾವಿಸಿದೆ?
ಹ್ಮ್
ನನ್ನ ಓಲಗಕ್ಕೆ ಅಪ್ಪಣೆ ಕೇಳಿ ಬಂದವನು ಕೂಡ ಎಲ್ಲಿಯೋ ಮೂಲೆಯಲ್ಲಿ ನಿಂತಿರಬೇಕು ನಾನು ಕರೆಯುವವರೆಗೆ.
ಹಾ ಹಾ ಹಾ
ಅಂತಲ್ಲಿ ಅಪ್ಪಣೆ ಇಲ್ಲದೆ ಬಂದು
ಹ್ಮ್
ನಾನು ಶಿಕ್ಷೆ ಕೊಟ್ಟು ಸತ್ಯವನ್ನು ಹೊರಡಿಸಬೇಕು ಎನ್ನುವುದಾಗಿ ಭಾವಿಸಿದ್ದಂತ ಮುನಿ ಜನಗಳಿಗೆ ಅಭಯವನ್ನು ಕೊಟ್ಟು ಕಳುಹಿಸಿಬಿಟ್ಟೆ ಅಲ್ಲ.
ಹಾ ಹೌದು, ನಾನೇ.
ಏನು ಕಾಳಿಲ್ಲದ ಜಳ್ಳು ಅಂತ ಗೊತ್ತಾಗ್ತದೆ ನಿನ್ನನ್ನು ನೋಡುವಾಗ.
ಹಾ ಹಾ
ಕೆಲವರಿಗೆ ಸ್ವಂತ ಪ್ರತಿಭೆ ಇರುವುದಿಲ್ಲ, ಪ್ರಚಾರಕ್ಕೆ ಬರಬೇಕು ಎನ್ನುವ ಹುಚ್ಚು ಹಠ ಇರ್ತದೆ.
ಓ ಹಾ ಹಾ
ಪ್ರಚಾರಕ್ಕೆ ಬರಲಿಕ್ಕೆ ಸತ್ವ ಇಲ್ಲ.
ಹಾ ಹ್ಮ್
ಅದಕ್ಕೇನು ಮಾಡುವುದು ಅವರು? ದೊಡ್ಡ ಸಭೆಯಲ್ಲಿ ಜೋರಾಗಿ ಬಟ್ಟೆಯನ್ನು ಹರಿಯುವುದ, ಅಥವಾ ದೊಡ್ಡ ಪಾತ್ರೆಯನ್ನು ಹಾಕುದ, ಅಥವಾ ದೊಡ್ಡ ಶಬ್ದ ಮಾಡುವುದ.
ಹಾ ಹಾ ಹಾ
ಬೇಗ ನಾಲ್ಕು ಜನ ನಮ್ಮನ್ನು ನೋಡ್ತಾರಲ್ಲ.
ಹಾ ಯಾರು ಅಂತ
ಕಂಹಾಸುರನ ಆಸ್ಥಾನಕ್ಕೆ ಬಂದು ಹೀಗೊಂದು ಪಾರುಪತ್ಯವನ್ನು ತೋರಿಸಿದ್ರೆ
ಹಾ ಎಲ್ಲರೂ ನೋಡಿದ್ರು.
ಸಭೆಗೆ ಒಮ್ಮೆ ನಾನು ಪರಿಚಯದವನಾಗುತ್ತೇನೆ, ಸಭೆಗೊಬ್ಬ ಗುರುತಿಸುವ ವ್ಯಕ್ತಿ ಆಗುತ್ತೇನೆ ಎನ್ನುವುದಾಗಿ ಹೊರಟೆ ಏನೋ ಹುಚ್ಚು ಧೈರ್ಯದಿಂದ ಆರು ನಿನಗೆ ಪಾರುಪತ್ಯ ಕೊಟ್ಟದ್ದು.
ಹಾ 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 ಹಾ
ಮುನಿಗಳನ್ನು ದಿನ ಎಷ್ಟು ಹೊಡಿಬೇಕು ಎನ್ನುವುದು ನನ್ನ ಪಾರುಪತ್ಯಕ್ಕೆ ಬಿಟ್ಟದ್ದು.
ಹಾ ಹಾ
ಅದು ನನ್ನ ನಿತ್ಯ ನೈಮಿತ್ತಿಕ.
ಓಹೋ
ಬ್ರಾಹ್ಮಣರ ಗಡ್ಡಕ್ಕೆ ಕೈಕೊಟ್ಟು ಅವರಿಗೆ ಎಷ್ಟು ಒದಿಬೇಕು ಅಂತ ನನ್ನ ಪಾರುಪತ್ಯ.
ಹಾ ಹಾ ಹಾ
ಅದು ಕೇಳಲಿಕ್ಕೆ ನೀನಲ್ಲ, ಅಥವಾ ಅಭಯ ಕೊಡ್ಲಿಕ್ಕೆ ನೀನಲ್ಲ.
ಹ್ಮ್ ಹ್ಮ್
ಬಂದು ನನ್ನ ಆಸ್ಥಾನದಲ್ಲಿ ಬಹುದೊಡ್ಡ ನಾಯಕನಾಗಲಿಕ್ಕೆ ಹೊರಟೆ ಅವರಿಗೆ.
ಹೌದು ಹಾ
ನಿನ್ನ ಬುದ್ಧಿ ಮಾತ್ರ ಅಲ್ಲ, ನಿನ್ನ ಮುಖವೂ ವಿಕಾರವೇ.
ಏನಾಗಿದೆ?
ಒಂದು ಶರೀರ ಆರು ಮುಖ
ನನ್ನ ಮುಖ ವಿಕಾರ, ಕೆಲವರದ್ದು ಬುದ್ಧಿ ವಿಕಾರ ಇರ್ತದೆ.
ಅಲ್ಲ, ಬುದ್ಧಿ ಮೊದಲೇ ವಿಕಾರ ಅಂತ ಹೇಳಿದನಲ್ಲ ನಿನ್ನ.
ಆಹಾ,
ಹಾಗಾಗಿ ಅಲ್ಲ ಮತ್ತೊಬ್ಬನ ಸಭೆಗೆ ಬಂದು ನಿನ್ನ ಪಾರುಪತ್ಯವನ್ನು ತೋರಿಸಿದ ವೈ ವಿಕಾರವನ್ನು ಮೊದಲೇ ಹೇಳಿದ್ದು ನಾನು.
ಓ ಹಾ ಹಾ, ಆರು ತಲೆ ಇದ್ರೆ ವಿಕಾರ,
ಮತ್ತೆಂತದ್ದು, ಒಂದಕ್ಕೆ ಒಂದೇ ತಲ ಅಲ್ವಾ ಇರ್ಬೇಕಾದ್ರೆ?
ಆ ಹೆಚ್ಚಿದ್ರೆ
ಇರ್ತದೆ, ಇಲ್ಲ ಅಂತಲ್ಲ.
ಹಾ
ನಮ್ಮ ಜಾತಿಯಲ್ಲಿ ಕೆಲವರಿಗೆ ಇತ್ತು ಮೊದಲಿನವರಿಗೆ ಮೂರು ಮುಖದವ, ಹತ್ತು ಮುಖದವ.
ಹಾ ಹಾ ಹಾ,
ನಮ್ಮ ಜಾತಿಯವನೇ ಹಾಗೆ ನೀನು.
ಮೂರು ಮಂಡೆ ಅವನೊಬ್ಬ ಘೋರ ದಾನವ.
ಹೌದೌದು, ಹತ್ತು ತಲೆಯವನೊಬ್ಬ ಎಲ್ಲ ಆಗಿ ಹೋಗಿದ್ದಾರೆ.
ಹಾ ಹಾ
ನಮ್ಮ ಜಾತಿಯವನೇ ಹೌದಾದ್ರೆ ಮಣೆ ಉಂಟು ಇಲ್ಲಿ.
ಹಾ ಹ್ಮ್
ಅಲ್ಲ, ನಮ್ಮ ಜಾತಿಯಿಂದ ಹೊರಗಿದ್ದು ನಮ್ಮ ಮೇಲೆ ಪಾರುಪತ್ಯ ತೋರಿಸುವುದಕ್ಕೆ ಬಂದದ್ದೇ ಹೌದಾದ್ರೆ ಇಲ್ಲಿ ವಿಚಾರಣೆ ಉಂಟು.
ಹಾ, ಏನು
ಯಾರು ನೀನು? ನಿನ್ನ ಅಪ್ಪ ಯಾರು? ನೀನು ಮಾಡಿದ ಕಾರ್ಯ ಏನು? ನಿನ್ನ ಸಾಧನೆ ಏನು? ನೋಡ ಹೇಳು.
ನಿನಗೆ ತಾರಕನ ವಿಷಯ ಗೊತ್ತುಂಟಾ?
ಯಾವುದು?
ಅಯ್ಯ ಕಂಹಾಸುರ, ನಿನ್ನ ಯೋಗ್ಯತೆಗೆ ನಮಸ್ಕಾರ.
ಹ್ಮ್ ಹ್ಮ್
ಮೊದಲಿಗೆ ನಾನು ಈ ಕೃತ್ಯವನ್ನು ಎಸಗಿದ್ದೇನೆ ಅನ್ನೋದ್ರಿಂದ ಪರಿಚಯವನ್ನು ಕೇಳುವ ಕುತೂಹಲ ನಿನ್ನಲ್ಲಿದೆ.
ಇರ್ಲಿ. ಹ್ಮ್ ಹೌದು.
ಕೆಲವರು ಪರಿಚಯವನ್ನು ತಿಳಿಯುವಲ್ಲಿ ಒಂದು ಕ್ರಮ ಅಂತ ಉಂಟು.
ಹ್ಮ್ ಏನು
ಒಬ್ಬನ ಪರಿಚಯವನ್ನು ಅವನ ಪರಿಚಯವನ್ನು ಅವನಲ್ಲೇ ಕೇಳುವುದಲ್ಲ.
ಮತ್ತೆ?
ಅವರು ದೊಡ್ಡ ವ್ಯಕ್ತಿಗಳು ಅಂತಾದ್ರೆ ಮತ್ತೊಬ್ಬರಲ್ಲಿ ಕೇಳುವುದು, ಅವರು ಯಾರು ಅವ್ರು ಯಾರು ಗೊತ್ತಿರ್ಬೋದು ಅಂತ.
ಹಾ ಹಾ ಹ್ಮ್ ಅದು ದೊಡ್ಡ ವ್ಯಕ್ತಿಗಳ ವಿಷಯ, ನಿನಗೆ ಯಾಕೆ? ನೀನು ಸಣ್ಣವಲ್ವ?
ಹಾಗೆ ನಾನೊಬ್ಬ ಸಣ್ಣ ವ್ಯಕ್ತಿ ಎಂಬುದಾಗಿ ಭಾವಿಸಿ ನನ್ನಲ್ಲೇ ಕೇಳುವುದಕ್ಕೆ ಮುಂದಾಗಿ.
ಹ್ಮ್
ಆಗಿದ್ದರಿಂದ ನಿನಗೆ ಹೇಳಬೇಕಾದ್ದು ನನಗೆ ಕರ್ತವ್ಯವಾಗಿದೆ.
ಹ್ಮ್ ನಿನ್ನ ಪರಿಚಯ ಪತ್ರವನ್ನು ಬರೆದುಕೊಂಡು ಇಲ್ಲಿ ಗೋಡೆಗೆ ನೇತು ಹಾಕ್ಲಿಕ್ಕೆಲ್ಲ ಕೇಳಿದ್ದು, ನೀನು ಮಾಡಿದ್ದ ಕೃತ್ಯಕ್ಕೆ ವಿಚಾರಣೆಗೆ ಕೇಳಿದ್ದು.
ಹಾ, ಅಲ್ಲ, ಹಾ ಹಾಗೆ ಒಳ್ಳೇದಾಯಿತು.
ಹ್ಮ್ ಹ್ಮ್
ವಿಚಾರಿಸುವಂತಹ ಸುಬುದ್ಧಿ ನಿನ್ನಲ್ಲಿ ಉಂಟಲ್ಲ, ಇದಕ್ಕೆ ನಮಗೆ ಸಮಾಧಾನ ಉಂಟು.
ಹ್ಮ್ ಹ್ಮ್ ರಾಜನಾಗಿ ಕುಳಿತುಕೊಂಡ ವಿಚಾರಣೆ ಮಾಡದೇ ಇದ್ರೆ ಇದೆಂತದ್ದು ಮಾವಿನ ಮರದ ಕಾಂಡದ ಮೇಲೆ ಕುಳಿತುಕೊಂಡ ಕೋಡಗಾತ ಭಾವಿಸಿದ್ಯಾ?
ಇಲ್ಲ ಇದ್ರೆ ಯಾರೋ ಏನೋ ದೊಡ್ಡ ವಿಷಯ ಅಲ್ಲ ಅಂತ ಭಾವಿಸಬಹುದಿತ್ತು.
ಹಾ,
ಆದ್ರೆ ನೀನು ಹಾಗೆ ಭಾವಿಸುವಾಗಿಲ್ಲ.
ನನ್ನ ಆಸ್ಥಾನ ಇದು ಇಲ್ಲ.
ಕೇಳಿದ್ದಿ, ಸಂತೋಷ.
ಹ್ಮ್ ಹ್ಮ್ ಹ್ಮ್
ಇದು ನೀನು ಹೇಳಿದ್ಯಲ್ಲ, ಈ ಹಿಂದೆ ನಿಮ್ಮ ಜಾತಿಯಲ್ಲಿ ವರ್ಗದವರಲ್ಲಿ ಮೂರು ಮಂಡೆಯವರು ಹತ್ತು ಮಂಡೆಯವರೆಲ್ಲ ಹುಟ್ಟಿದ್ರು, ಅವರ ವಿಷಯ ಎಲ್ಲ ಗೊತ್ತುಂಟು.
ಹೌದು ಹೌದು.
ಹಾಗೆ ಅಂತ ಆ ಹತ್ತು ತಲೆಗಿಂತ ಹೆಚ್ಚಿನ ತಲೆಯವರು ಹುಟ್ಟಲಿಲ್ಲಲ್ಲ ನಿಮ್ಮ ಜಾತಿಯಲ್ಲಿ?
ಹಾ, ಇಲ್ಲ.
ಇಲ್ಲ. ಆದ್ರೆ ಒಂದು ತಲೆಯಲ್ಲಿ ಕಾಣಿಸಿಕೊಳ್ಳುವುದರ ಮುಖವಾಗಿ ಲೋಕಕ್ಕೆ ರಾಕ್ಷಸ ಕುಲ ತಿಲಕನಾಗಿ ಕಾಣಿಸಿಕೊಂಡವರು ನೀನು.
ಹ್ಮ್ ಹಾ ಹಾ ಹೌದು.
ಹಾಗಿರುವಾಗ ನನ್ನ ಪರಿಚಯ ಹೇಳಬೇಕಾಗ್ತದೆ.
ಹ್ಮ್
ಆ ಈ ಹಿಂದೆ ನಿಮ್ಮ ವರ್ಗದಲ್ಲಿ ನಿಮ್ಮ ವಂಶದಲ್ಲಿ ತಾರಕಾಸುರ ಎಂಬವನು ಬರಿದ್ದ.
ಹ್ಮ್ ಹ್ಮ್ ಹ್ಮ್
ನಿನ್ಗೆ ಆ ವಿಷಯ ಗೊತ್ತುಂಟ ಇಲ್ವೋ ಗೊತ್ತಿಲ್ಲ. ನಾನು ಹಾ
ತಾರಕಾಸುರ ಅಂತ ಹೇಳಬೇಡ, ನಾವೆಲ್ಲ ಅವರನ್ನು ಪ್ರಾತಸ್ಮರಣೀಯ ಅಂತ ಕರೆಯುವುದು.
ಅದ್ಯಾಕೆ?
ತಾರಕಾಸುರ ಮಹಾಪ್ರಭುಗಳು.
ಹಾ ಹಾ ಓಹೋ, ಈ ಹಿಂದೆ ಶೋಣಿತಾಪುರನ ಆಳಿ.
ಹ್ಮ್ ಹ್ಮ್ ನೋಡು, ನಮ್ಮ ಒಳಗಿನ ಕೋಣೆಯಲ್ಲಿ ನೋಡು, ಎಲ್ಲ ಅವರದ್ದೇ ಭಾವಚಿತ್ರ.
ಹಾ ಹೌದಾ?
ತಾರಕನದ್ದು, ಶೂರಪದ್ಮನದ್ದು, ಹಿರಣ್ಯಕಶ್ಯಪನದ್ದು, ರಾವಣನದ್ದು, ಇಂಥವರ ಎಷ್ಟು ಭಾವಚಿತ್ರ ಉಂಟು.
ಹಾ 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 ಓ, ಈಗ ಅವರ ಆದರ್ಶ ಕೆಲವು ನಿನ್ನಲ್ಲಿ ಉಂಟು ಅಂತ ಕಾಣ್ತದೆ, ಹೌದಲ್ಲ?
ಎಲ್ಲರಿಗೆ ಕೈ ಮುಗಿದೆ ನಾವು ಒಳಗೆ ಕೊಡುವುದು. ತುಂಬಾ ಉಂಟು. ಅವರು ದೈಹಿಕವಾಗಿ ಸತ್ತಿರಬಹುದು, ಅವರು ತಾತ್ವಿಕವಾಗಿ ನನ್ನಲ್ಲಿ ಜೀವಂತವಾಗಿದ್ದಾರೆ.
ಹಾ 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 ಒಳ್ಳೆಯದು.
ಹಾ ಹ್ಮ್
ಯಾರೇ ಆಗಲಿ ಸಾಯುವುದಕ್ಕಿಂತ ಮೊದಲು ಒಳ್ಳೆಯ ಕಾರ್ಯ ಮಾಡಿದ್ದಾರಂತಾದ್ರೆ ಅವರನ್ನೇ ಆದರ್ಶವಾಗಿಟ್ಟುಕೊಂಡು ಆ ಜೀವನ ಸವೆಸುವುದರಲ್ಲಿ ಯಾವ ತಪ್ಪೂ ಇಲ್ಲ.
ಹಾ ಹ್ಮ್ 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 ಒಳ್ಳೆಯದು ಕೆಟ್ಟದ್ದು ಎನ್ನುವುದು ಪ್ರಾದೇಶಿಕವಾದಂತಹ ನೀತಿಗೆ ಒಳಪಟ್ಟದ್ದು.
ಹಾ ಓ ಹಾ ಹಾ ಹಾ
ಒಂದು ಕಡೆಯಲ್ಲಿ ಮಾವನ ಮಗಳು ಹೆಂಡತಿ, ಒಂದು ಕಡೆಯಲ್ಲಿ ಅಕ್ಕನ ಮಗಳು ಹೆಂಡತಿ. ಅಯ್ಯೋ, ನನ್ನ ಊರಿನಲ್ಲಿ ಅಕ್ಕನ ಮಗಳು ಅಂದ್ರೆ ಮಗಳಿಗೆ ಸಮಾನ, ಅವ ಹೇಗೆ ಹೆಂಡತಿ ಮಾಡಿಕೊಂಡ ಅಂತ ಕೇಳಲಿಕ್ಕಿಲ್ಲ.
ಹಾ ಹಾ ಹಾ
ಅದು ಪ್ರಾದೇಶಿಕ ನ್ಯಾಯ. ನಮ್ಮ ಒಳ್ಳೆಯದು ನಿನ್ನ ಒಳ್ಳೆಯದು ಒಂದೇ ಆಗ್ಬೇಕು ಅಂತ ಇಲ್ಲ.
ಹಾ ಯಾಕೆಂದ್ರೆ ಮಾವನ ಮಗಳು ಎನ್ನುವುದ್ರಿಂದ ಅವಳು ಅತ್ತಿಗೆಯೂ ಆಗ್ತಾಳೆ, ನಾದಿನಿಯೂ ಆಗ್ತಾಳೆ.
ಹಾ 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 ಹೌದು.
ಆದ್ರೆ ಅಕ್ಕನ ಮಗಳು ಹೆಂಡತಿ ಆಗುವುದಕ್ಕೆ ಸಂಬಂಧ ಅಲ್ಲ.
ಹಾ,
ಅಕ್ಕನ ಮಗಳು ಯಾವತ್ತು ಸೊಸೆ ಅಲ್ವಾ?
ಅಲ್ಲ, ಅಕ್ಕನ ಮಗಳು ಸೊಸೆ, ನೀನು ಅಕ್ಕನ ಮಗಳು ಸೊಸೆ ಹೌದು, ಎಲ್ಲಿ?
ಸಂಬಂಧ ಆಗ್ತದ ಬಿಡ್ತದ ವಿಷಯ ಬೇರೆ. ಹಾ ಹಾ
ಆ ಪ್ರದೇಶದಲ್ಲಿ ಸೊಸೆ, ಬೇರೆ ಪ್ರದೇಶದಲ್ಲಿ ಸೊಸೆ ಹೆಂಡತಿ ಆಗಬೇಕಾದವಳು ಎನ್ನುವುದಾಗಿ ಅವಳ ಪ್ರಾದೇಶಿಕ ನ್ಯಾಯ.
ಹಾ ಹಾ ಏ ಹಾ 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 ಓ ಸರಿ.
ಒಬ್ಬನಿಗೆ ಬೆಳ್ತಿಗೆ ಅಕ್ಕಿ ಆಗಬೇಕು, ಒಬ್ಬನಿಗೆ ಕುಚ್ಚಲಕ್ಕಿ ಆಗಬೇಕು. ಅದು ಅವನವನ ಆರೋಗ್ಯಕ್ಕೆ ಬಿಟ್ಟದ್ದು, ಅವನವನ ದೈಹಿಕವಾದ ಪ್ರಕೃತಿಗೆ ಬಿಟ್ಟದ್ದು.
ಹಾ ಹಾ ಓ ಯಾ
ಯಾ ಒಂದು ಧರ್ಮ ಇರಲಿ, ಒಂದು ಯಾವುದೇ ಒಳ್ಳೆತನ ಇರಲಿ, ಒಂದೇ ರೀತಿ ಇರುವುದಿಲ್ಲ. ಧರ್ಮಸ್ಯ ಮುಖಾನಿ ಭಿನ್ನಾನಿ. ಸರಿ ನೆನಪಿಟ್ಟುಕೋ.
ಎರಡು ಮುಖ, ನಾಣ್ಯಕ್ಕೆ ಎರಡು ಮುಖ ಇದ್ದಂತೆ ಧರ್ಮಕ್ಕೆ ಎರಡು ಮುಖ ಇದೆ ಎನ್ನುವುದಾಗಿ ನೀನು ಭಾವಿಸಿಕೊಂಡಿರಬಹುದು.
ಹಾ ಹಾ ಈಗ ಈಗ ನೀನು ಬಹುಶಃ ಮುನಿಗಳಿಗೆಲ್ಲ ಅಭಯ ಕೊಟ್ಟ ರೀತಿಯಲ್ಲಿ ಒಂದು ಆರ್ಯ ಪರಂಪರೆಯವ ಅಂತ ಇರ್ಬೇಕು, ಹೌದಲ್ಲ?
ಹಾ ಹಾ ಹಾ
ಅಪ್ಪನ ಒಂದು ಮಾತು ಕೇಳದ ಪ್ರಹ್ಲಾದನನ್ನು ನೀವು ಭಾಗವತೋತ್ತಮ ಅಂತ ಆರಾಧಿಸುವುದಿಲ್ವಾ?
ಹಾ ಹಾ
ಅಪ್ಪನ ಮಾತನ್ನೇ ಶಿರಸಾವಹಿಸಿದ ತ್ರೇತೆಯ ರಾಮಚಂದ್ರನನ್ನು ದೇವರು ಅಂತ ಆರಾಧಿಸುವುದಿಲ್ವಾ?
ಹಾ ಹಾ
ಹಾಗಾದ್ರೆ ಅಲ್ಲಿಯೂ ಬೇರೆ ಇಲ್ಲಿ ಬೇರೆ ಹೇಗಾಗದ್ದು?
ಹಾ ಹಾ
ಧರ್ಮ ಎನ್ನುವುದು ಕಾಲಕ್ಕೆ, ಕ್ಷೇತ್ರಕ್ಕೆ, ಪಾತ್ರಕ್ಕೆ ಬೇರೆ ಬೇರೆ, ನೆನಪಿಟ್ಟುಕೋ.
ಸರಿ ಸರಿ.
ಆ ಆ
ಯಾಕೆಂದ್ರೆ ಅಪ್ಪ ಕೆಟ್ಟ ಕಾರ್ಯ ಮಾಡಿದ್ದಾನೆ ಅನ್ನೋದ್ರಿಂದ ಮಗನಾದವನು ಕೆಟ್ಟ ಕಾರ್ಯದಲ್ಲೇ ಮುಂದಾಗಬೇಕು ಅಂತ ಏನು ಇಲ್ವಲ್ಲ.
ಆ ಅಲ್ಲ, ಹಾಗೆ ಹೇಳಿದ್ದಲ್ಲ ನಾನು ಹೇಳಿದ್ದು, ಅರ್ಥ ಆಯ್ತಾ ನಿನಗೆ?
ಹಾ ಗೊತ್ತಾಯ್ತು.
ಧರ್ಮ, ಅಪ್ಪನ ಮಾತನ್ನು ಮೀರದೇ ಇರುವುದು ಧರ್ಮವಾದರೂ ಅಪ್ಪನ ಮಾತನ್ನೇ ಮೀರಿದಂತ ಒಬ್ಬ ಪ್ರಹ್ಲಾದನನ್ನು ಭಾಗವತೋತ್ತಮ ಅಂತ ಆರಾಧಿಸುವುದು ಯಾಕೆ?
ಹಾ ಹಾ ಯಾಕೆ?
ಧರ್ಮ ಎನ್ನುವುದು ಪರಿಸ್ಥಿತಿ, ಪಾತ್ರ, ಕ್ಷೇತ್ರಕ್ಕೆ ಸರಿಯಾಗಿ ವ್ಯತ್ಯಾಸ ಆಗ್ತದೆ.
ಹಾ, ಆದ್ರಿಂದ ಅಲ್ವಾ ಭಜಕರು ಶ್ರೀಹರಿಯನ್ನು ಹಾಡಿ ಕೊಂಡಾಡಿದ್ದು.
ಆ ಆ ಏನು?
ನಂಬಿದ ಪ್ರಹ್ಲಾದಾಗೆ ಹರಿಯಾದ, ನಂಬದಿದ ಅವನ ಪಿತಗೆ ಅರಿಯಾದ.
ಹ್ಮ್ ಸರಿ.
ಹಾಗಾದ್ರೆ ಯಾರು ವಿರೋಧಿ ಸ್ಥಾನದಲ್ಲಿದ್ದಾರೋ ಅಂತ ಆ ಹಿರಣ್ಯಕಶಿಪನ್ನು ಕೊಲ್ಲುವುದರ ಮೂಲಕವಾಗಿ ಮಗನಾದಂಥ ಪ್ರಹ್ಲಾದನನ್ನು ಶ್ರೀಹರಿ ಉದ್ಧರಿಸಿದ್ದಾನೆ ಎನ್ನುವಂತ ಕತೆ ಹೌದಲ್ಲ?
ಆ ಆ ಆ ನಿನಗೆ ಅಷ್ಟು ನಿನಗೆ ಅಷ್ಟು ಸರಳವಾದ್ದು ಗೊತ್ತದ್ದು ಗೊತ್ತಿರುವುದಲ್ವಾ?
ಹಾ
ನನಗೆ ತಾತ್ವಿಕವಾಗಿ ಇದ್ದು ಗೊತ್ತುಂಟು.
ಹೌದಾ?
ನಂಬಿದನು ಪ್ರಹ್ಲಾದ, ನಂಬದಿದ್ದನು ತಂದೆ, ಕಂಬದಿಂದಲೂ ಡಿಂಬದಿಂದಲೂ ಒಡೆದು ಬಂದನು ಹರಿ.
ಹಾ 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 ಹಾ
ನಂಬಿ ನಂಬಿ ನಂಬಿರು ನಂಬದಿರು, ಆದ್ರೆ ನಂಬಿಯೂ ನಂಬದಿರ್ದ ಸಿಂಬಳದ ನೊಣವಾಗಬೇಡ ಎನ್ನುವುದಾಗಿ ದಾರ್ಶನಿಕರು ಹೇಳಿದ್ದಾರೆ.
ಹಾ ಹಾ ಓಹೋ ಹಾ ಹಾ ಹಾ
ಯಾಕೆ? ಒಂದ ನಂಬಬೇಕು, ಅಚಲವಾಗಿ ನಂಬಬೇಕು. ದೇವರಿದ್ದಾನೆ, ಅವನೇ ದೇವರು, ಇಲ್ಲ ಅವ ದೇವರಲ್ಲ ಎನ್ನುವುದಾಗಿ ಅಚಲವಾಗಿ ದ್ವೇಷಿಸಬೇಕು.
ಹಾ
ಇದು ಕೆಲವರು ಅರ್ಧ ನಂಬುವುದು, ಅರ್ಧ ಬಿಡುವುದು, ಸಿಂಬಳದ ನೊಣದ ಹಾಗೆ.
ಹಾ ಹಾ ಆದ್ರೆ ಸತ್ತ ಮೇಲೆ ಅವನಿಗೆ ದೇವರನ್ನು ನಂಬಬೇಕು ಅಂತ ಗೊತ್ತಾಗಿದ?
ಹಾಗಾಗ ಕೂಡದು ಅಂತ ದಾರ್ಶನಿಕರು ಹೇಳಿದ್ದಾರೆ. ಯಾರಿಗೆ?
ಸತ್ತ ಮೇಲೆ ಅವನ ಪ್ರಾಣ ಇರ್ತದೆ ಹೇಳು?
ಇಲ್ಲ, ನಾನು ಹೇಳಿದ್ದೆ ಅರ್ಥ ಆಗುದಿಲ್ಲ, ಅದಕ್ಕೆ ಹುಡುಗ ನಾನು ಹೇಳಿದ್ದೆಂತದು, ಹಿರಣ್ಯಕಶ್ಯಪನ ಹಾಗೆ ಪೂರ್ತಿ ದ್ವೇಷಿಸಬೇಕು, ಇಲ್ಲದ್ರೆ ಪ್ರಹ್ಲಾದನ ಹಾಗೆ ಸರಿಯಾಗಿ ನಂಬಬೇಕು.
ಆ ಹಿರಣ್ಯಕಶಿಪು ಮತ್ತೆ ಗೊತ್ತಾಗ್ಲಿಲ್ಲ. ಅಲ್ಲ ಹೇಳಿದ್ದು ನಾನು. ಹಾ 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 ಹೌದು.
ಕೆಲವರು ಅರ್ಧ ನಂಬುವುದು, ಅರ್ಧ ವಿಚಾರ ಮಾಡುದು, ಅರ್ಧ ನಂಬುವುದು, ಅರ್ಧ ವಿಚಾರ ಮಾಡುದು, ಇದು ಸಿಂಬಳದ ನೊಣದ ಸ್ಥಿತಿ ಅಂತ.
ಹಾ ಹಾ ಪೂರ್ತಿ ದ್ವೇಷದ ಮೂಲಕವಾಗಿ ಅವನು ಮರಣವನ್ನು ಕಂಡುಕೊಂಡದ್ದು ಹೌದಲ್ಲ?
ಆ ಕಂಡುಕೊಂಡ ಈಗ ಪ್ರಹ್ಲಾದ ಈಗ ಬದುಕಿದ್ದಾನ?
ಹಾ ಹೌದಲ್ಲ? ಹಾ ಇಲ್ಲ. ಹಾ ಹಾಗೆಂತ ಅವ ಅವನು ಹೇಗೆ ಸತ್ತು?
ಏ ಆ ಸಾಯುವುದು ಎಲ್ಲರೂ ಸಾಯ್ತಾರೋ, ಮತ್ತೆ ಬದುಕಿ ಇರುವುದಿಲ್ಲ.
ಹಾ ಹಾ ಹಾ
ಎಲ್ಲರಿಗೂ ಜಾತಸ್ಯ ಮರಣಂ ಧ್ರುವಂ.
ಖಂಡಿತ.
ಹಾ ಹಾ
ಹಾಗಾದ್ರೆ ಅಂತಹ ತಾರಕಾಸುರ ಸತ್ತೋದ ವಿಷಯ ಗೊತ್ತುಂಟಲ್ಲ ನಿನಗೆ?
ಹೌದು ಹೌದೌದು.
ತಾರಕಾಸುರ ಬ್ರಹ್ಮದೇವನನ್ನು ತಪಸ್ಸಿ ಮೂಲಕ ಮೆಚ್ಚಿಸಿಕೊಂಡು ವಿಶೇಷವಾದಂತಹ ವರವನ್ನು ಪಡೆದದ್ದು ಮಾತ್ರವಲ್ಲ, ಆ ಮೇಲುಲೋಕವಾದಂತಹ ಸ್ವರ್ಗವನ್ನು ಸೇರುವುದರ ಮೂಲಕವಾಗಿ ಇಂದ್ರಾದಿ ದೇವತೆಗಳು ಯುದ್ಧದಲ್ಲಿ ದೆಸೆಗಡಿಸಿ ಅವರದ್ದೇ ಆದಂತಹ ಅಧಿಕಾರವನ್ನು ಸ್ಥಾಪಿಸಿದ.
ಹಾ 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 ಹಾ
ಇದು ಅಧರ್ಮ ಎಂಬುದಾಗಿ ತಿಳಿದು ಆ ಹೊತ್ತಿನ ಅಲ್ಲಿಗೆ ಹೋಗಿ ತಾರಕರ ಸೇನೆಯನ್ನು ಸವರುವುದರ ಮೂಲಕವಾಗಿ ತಾರಕ ಮುಖ್ಯರನ್ನು ಯುದ್ಧದಲ್ಲಿ ಸೋಲಿಸುವ ಮೂಲಕವಾಗಿ ಗೆಲುವನ್ನು ಸಂಪಾದಿಸಿದ.
ಹ್ಮ್ ಹ್ಮ್
ಅಲ್ಲ, ತಾರಕರನ್ನು ಕೊಂದದ್ದು ಯಾರು ಬೇರೆ ಯಾರು ಅಲ್ಲ, ಅಂತಹ ತಾರಕಾರಿ ಗುಹ ಅಂದ್ರೆ ನಾನೇ.
ಮತ್ತ
ನೀರಯ್ಯೋ
ನಾನು ನಾನು
ನೀನು ನೀನು
ನೀನೇ ತಾರಕನ ಹೊಂದಿಗ ಬುದ್ಧಿ ಹೀನನು ನಿನ್ನಯ ಹತನು. ನಾನು ಬಲ್ಲೆನು ಯಾರ ಘೋರ ನೀನೆಂದು ಚೆನ್ನಾಗಿ ಕೇಳಲು ಗುಹನ.
ಏನು ಏನು?
ನಮ್ಮ ಹಿರಿಯನಾದ, ನಮಗೆಲ್ಲರಿಗೂ ಮಾನ್ಯನಾದ ತಾರಕಾಸುರನ ಅರಿ ನೀನೇ?
ಹಾ ಹಾ, ಪರಿಚಯ ಕೇಳುವಾಗ ಬಹಳ ಸಮಾಧಾನದಲ್ಲಿದ್ದಿ.
ಹೌದು.
ನನ್ನ ಪರಿಚಯಗಳು ನಿನಗೆ ಸಂತೋಷ ಆಗ್ತದೆ ಅಂತ ಭಾವಿಸಿದ್ದೆ.
ಆ
ಈಗ ನೀವು ಬಹಳ ಸಿಟ್ಟಿನಲ್ಲಿ ಮಾತಾಡುದಾಗುಂಟು.
ಅದು ಹಾಗೆ ಪ್ರಾರಂಭಿಸುವಾಗ ಹಿನ್ನೆಲೆ ಗೊತ್ತಿಲ್ಲದಿದ್ರೆ ಸಮಾಧಾನದಿಂದಲೇ ಮಾತಾಡುದು, ಒಮ್ಮೆಲೆ ಬಿಸಿ ಆಗುವುದಲ್ಲ.
ಹಾ ಹಾ, ನಿನಗೆ ಬಿಸಿಯದ್ ಯಾಕೆ?
ಬಿಸಿ ಇರ್ಲಿಲ್ಲ ಅಂತಲ್ಲ, ಮುನಿಗಳಿಗೆ ಅಭಯ ಕೊಟ್ಟದ್ದಕ್ಕೆ ಬಿಸಿಯಲ್ಲೇ ವಿಚಾರಣೆ ಮಾಡಿದ್ದು ನೀನು.
ಹಾ, ಓಹೋ, ಹಾ, ತಾರಕಾಸುರನು ಮತ್ತಿಸವ.
ಆದ್ರೆ ಆದ ಹುಣ್ಣಿನ ಮೇಲೆ ಬಿದ್ದ ಒನಕೆ ಪೆಟ್ಟು ಎನ್ನುವ ಹಾಗೆ ಮುನಿಗಳಿಗೆ ಅಭಯ ಕೊಟ್ಟ ಸಿಟ್ಟಿನೊಂದಿಗೆ ತಾರಕನನ್ನು ಕೊಂದ.
ಹಾ ಹಾ ಹಾ, ಹೌದು, ನಾನು ಕೊಂದವ.
ತಾರಕನ್ನು ಬಿಸಾಡ್ತಿದ್ದೆ.
ತಾರಕಾಸುರ ಹತ್ರ ನಿನಗೇನಾಯ್ತಪ್ಪ?
ನನ್ನ ಜಾತಿಯವ, ನಿನ್ನ ಜಾತಿಯವಲ್ಲ, ನನ್ನ ಹಿರಿಯವ.
ಓ ಹಾಗೆ. ಓ, ನಿನಗೆ ಜಾತಿಯ ಮೇಲೆ ಅಭಿಮಾನ ಉಂಟು, ಪ್ರೀತಿ.
ಹೌದು ಹೌದು.
ಹಾ ಹಾ,
ಕೆಲವರೆಲ್ಲ ಸಂಬಂಧ ಇಲ್ಲದ ಜಾತಿಯನ್ನು ಹೇಳ್ತಾ ಎಳೆದಾಕ್ತಾರೆ.
ಆದ್ರೆ ಮಾತು.
ಕೆಲವರೆಲ್ಲ ಅದಕ್ಕೆ ಅರ್ಥವೇ ಗೊತ್ತಿರುವುದಿಲ್ಲ, ಇಲ್ಲಿ ಬಂದು ಸಮನ್ವಯ ಇಲ್ಲದ ಜಾತಿಯನ್ನು ಎಳೆದಾಕ್ತಾರೆ.
ಹಾ ಹಾ, ಯಾರೋ ಕೆಲವರು ಹೇಳ್ತಾರೆ, ಕೆಲವರು ಹೇಳ್ತಾರೆ ಜಾತಿಗೆ ಜಾತಿ ಹಾಗೆ ಅಂತ.
ನಮ್ಮದು ಹಾಗಲ್ಲ. ಏನು ಅದು ಪ್ರಾ ಅದು ನಿನ್ನ ಜಾತಿಯ ಪ್ರಾಣಿಗಳಿಗೆ, ಅದು ಮನುಷ್ಯರಿಗೆ, ದಾನವರಿಗೆಲ್ಲ.
ಹಾಗೆ ನಿನಗೆ ಹಾಗೆ ಇಲ್ಲ. ಓಹೋ ಹಾಗೆ. ಹಾ, ನಿನಗೆ ನಾನು ಪ್ರಾಣಿ ಹಾಗೆ ಕಾಣ್ತೇನೆ.
ಮತ್ತೆಂತದ್ದು ಜಾತಿಗೆ ಜಾತಿ ಹಾಗೆ ಅಂತ ನೀನು ಯಾಕೆ ಸಮನ್ವಯ ಮಾಡುವುದು ಅದನ್ನು?
ಅಲ್ಲ, ಜಾತಿಗೆ ಜಾತಿ ಹಾಗೆ ಇರ್ತದೆ, ನಿನ್ಗೆ ಆದ್ರೆ ಜಾ ನಿನಗೆ ಹಾಗೆ ಇಲ್ಲ.
ಅದು ಎಲ್ಲಿ? ಅದು ನಾಲ್ಕು ಕಾಲಿನ ಶ್ವಾನಗಳಲ್ಲಿ ಮಾತ್ರ.
ಹಾ ಹಾ
ನಿಜವಾಗಿ ಬುದ್ಧಿವಂತರಾದವರಿಗೆ ಜಾತಿಯಲ್ಲಿ ಜಾತಿಗೆ ಹಾಗೆ ಇರುವುದಿಲ್ಲ.
ಹಾ ಹಾ ಹಾ
ಅದೇ ಹೌದಾದ್ರೆ ಅರವತ್ತಾರು ಕೋಟಿ ರಕ್ಕಸರು ಒಟ್ಟಿಗೆ ಆಗುವುದಕ್ಕಿರ್ಲಿಲ್ಲ, ಮೂವತ್ತ ಮೂರು ಕೋಟಿ ದೇವತೆಗಳು ಒಂದಿಗೆ ಬರ್ಲಿಕ್ಕಿರ್ಲಿಲ್ಲ.
ಹಾ ಹಾ, ವಿಷಯ ಹೌದು, ಜಾತಿಯ ವಿಷಯ ನಾವು ಮಾತಾಡ್ಬೇಕು ಅಂತಿಲ್ಲ.
ಜಾತಿಯ ವಿಷಯ ಅಲ್ಲ, ಸತ್ತದ್ದನ್ನು ಮಾತಾಡುದು ನಾವು.
ಹಾ ಹಾಗೆ.
ತಾರಕಾಸುರನನ್ನು ಕೊಂದದ್ದಕ್ಕೆ ಮೂರು ವರ್ಷ ನಿನಗೆ ಉಪ್ಪು ನೀರು ಕೊಟ್ಟು ಸೆರೆಮನೆಯಲ್ಲಿ ಹಾಕ್ತಿದ್ದೆ.
ಹಾ, ಕೊಂದ. ಹೌದಾ? ನೀನು ಇರ್ತಿದ್ರೆ.
ಆದ್ರೆ ಎರಡು ಕಾರಣಕ್ಕೆ ಬಿಟ್ಟಿದ್ದೇನೆ.
ಹಾ ಹಾ ಹಾ,
ಈಗ ಏನಾಗಿದೆ ಗೊತ್ತುಂಟಾ?
ಏನಾಗಿದೆ?
ಒಬ್ಬನ ಹೆಣ ಬಿಡು, ಮುನ್ನೂರು ಜನ ಹೆಣ ಹೆಣವಿದ್ರು ಸಾಕ್ಷಿಯಲ್ಲಿ ಉಂಟು ಅಂತ ಕೇಳುದು.
ಹಾ ಹಾ ಹಾ,
ನಮಗೆ ಸಾಕ್ಷಿ ಸಿಗಲಿಲ್ಲಲ್ಲ ಸರಿ, ನೀನೇ ಹೇಳ್ತಿ, ನೀನೇ ನೀನೇ ಹೇಳಿದ್ದು ಸಾಕ್ಷಿ ಆಗುದಿಲ್ಲ.
ಸಾಕ್ಷಿಗೆ ಸಾ ಹಾ ಹಾ
ಈಗ ಒಂದು ನ್ಯಾಯಾಲಯದಲ್ಲಿ ಒಬ್ಬನನ್ನು ಕೊಂದವ ನಾನೇ ಕೊಂದದ್ದು ಅಂತ ಹೇಳಿದ್ರೆ ಸಾಕ್ಷಿ ಆಗುದಿಲ್ಲ.
ಹಾ,
ಅವರನ್ನು ಅವ ಕೊಂದಿದ್ದಾನೆ ಅಂತ ನೋಡಿದವ ಒಬ್ಬ ಸಾಕ್ಷಿ ಬೇಕು
ಅಲ್ಲ, ಕೊಲ್ಲದವರು ಕೊಂದಿದ್ದೇನೆ ಅಂತ ಹೇಳ್ತಾರ?
ಹೇಳ್ತಾರೆ.
ಹೌದಾ?
ಹೌದು, ಯಾಕೆ?
ನಿನಗೆ ಅಂತವ್ರು ಸಿಕ್ಕಿದ್ದಾರೆ?
ಯಾರನ್ನೋ ಒಬ್ಬನನ್ನು ಉಳಿಸುವುದಕ್ಕೆ ಬೇಕಾಗಿ ಆ ವಿತ್ತವನ್ನು ಪಡೆದುಕೊಂಡು ಯಾರನ್ನೋ ಒಬ್ಬನನ್ನು ಉಳಿಸುವುದಕ್ಕೆ ಬೇಕಾಗಿ ಸುಳ್ಳಾಗಿ ನಾನು ಅವನನ್ನು ಕೊಂದಿದ್ದೇನೆ ಅಂತ ಹೇಳುವ ಹೇಳುವವರಿದ್ದಾರೆ.
ಹಾ ಹಾಗೆ. ಹಾ ಹಾ ಹಾ,
ನಿಜವಾದ ನ್ಯಾಯಾಲಯದಲ್ಲಿ ಅದು ಸಾಕಾಗುವುದಿಲ್ಲ.
ಓಹೋ,
ಅವ ಕೊಂದದ್ದನ್ನು ನಾನು ನೋಡಿದ್ದೇನೆ ಅಂತ ಪ್ರತ್ಯಕ್ಷದರ್ಶಿ ಬೇಕು.
ಹಾ
ಒಂದಲ್ಲ ಮುನ್ನೂರು ಹೆಣ ಬೀಳಿ, ಸಾಕ್ಷಿ ಇಲ್ಲ ನಂಬುದು.
ಹಾ, ಈಗ ಈಗ ನಾನು ಕೊಂದಿದ್ದೇನೆ ಅನ್ನೋದಕ್ಕೆ ಅವನ ಹೆಣ ತೋರಿಸಲಿಕ್ಕೆ ಏನು ಆಗುದಿಲ್ಲ.
ಒಂದದು. ಹಾ, ಇನ್ನೊಂದು ಕಾರಣಕ್ಕೆ ಬಿಟ್ಟದ್ದು ಯಾಕೆ?
ನಾನಾದ್ರೆ ಮಾಡಿದ್ದು ಹೌದು. ಕೊಂದ್ ಹಾ
ನೀನು ಕೊಂದದ್ದು ಎಷ್ಟು ಸಮಯದಲ್ಲಿ?
ಹಾ ಹುಟ್ಟಿದ ದಿನದಲ್ಲಿ ಆರು ಮತ್ ಆರು ಮತ್ತೊಂದನೆಯ ದಿನದಲ್ಲಿ ಘೋರ ಧನುಜನ ಶಿರವರಿದ.
ಹುಟ್ಟಿದ ಏಳು ಬಾಲಾಪರಾಧಿ ತಾರಕಾಸುರನ ಸಹೋದರನೇ ನಿನ್ನನ್ನು ನೇತು ಹಾಕಿಸ್ತಿದ್ದ.
ಹಾ ಹಾ ಯಾಕೆ?
ಯಾಕೆ ಬಿಟ್ಟ ಗೊತ್ತುಂಟ? ಬಾಲಾಪರಾಧಿ ಅಲ್ವ, ಏಳೇ ದಿವಸ ಆದದ್ದಲ್ವಾ?
ಹಾ ಹಾ
ಸ್ವಲ್ಪ ಪ್ರಾಯ ಆಗುವ ಮೊದಲು ಬಾಲಾಪರಾಧಿಗೆ ಶಿಕ್ಷೆ ಕೊಡುವ ಕ್ರಮ ಇಲ್ಲ.
ಹಾ
ಈಗಲಾದ್ರೂ ತಿದ್ದಿಕೊಂಡು ಬದುಕುವಂತ ಬುದ್ಧಿಯನ್ನು ತೋರಿಸುವುದು ಬಿಟ್ಟು ಇಲ್ಲಿ ಬಂದು ನಾನು ತಾರಕನನ್ನು ಕೊಂದವ.
ಹಾ ನಾನೇ.
ಎದೆಯಲ್ಲಿ ಬಂಡೆ ಬೆಳೆದಿದೆ ಏನು?
ಹಾ
ನಾನು ಒಮ್ಮೆ ಕತ್ತಿ ಬೀಸಿದ್ರೆ ನಿನ್ನ ವಿಳಾಸ ಕೇಳಲಿಕ್ಕೆ ನಿನ್ನ ಅಪ್ಪ ಅಮ್ಮ ಬರ್ಬೇಕು.
ಹಾ ಓ ಓ
ಯಾರೋ ನಿನ್ನ ಅಪ್ಪ, ಯಾರೋ ನಿನಗೆ ಅಮ್ಮ, ಯಾರೋ ನಿನ್ನ ಹಿನ್ನೆಲ.
ಕುಮಾರ ಕುಮಾರ,
ಕೇಳಯ್ಯ ದೈತ್ಯ ಕೇಳಯ್ಯ, ಕೇಳಯ್ಯ ಎನ್ನ ಮಾತ ನೀನಿದ್ದಲು ಹರನ ಮೋಹನ ಅನುಜಾತ ಸುರವರನ ಪುತ್ರಿಯ ಪ್ರಾಣನಾಥ
ನಾನು
ವಿಘ್ನೇಶ್ವರನ ಪ್ರೇಮದ ರಾಜ ನಿಶಿಚರರಿ ಘೋರ ನಗರವನ್ನು ಒಡಬನ ತೆರದಿ ಬಂಧಿಸಲೀಗ ಸರಿಯಾದ ಸುಪಟನು. ಕೇಳಯ್ಯ ದೈತ್ಯ ಕೇಳಯ್ಯ, ಆ ಆ ಕೇಳಯ್ಯ.
ಓ ದೈತ್ಯ ಕುಲಾಗ್ರಣಿ, ಕೇಳಯ್ಯ.
ಏನಯ್ಯ?
ಕೇಳಬೇಕಿರುತ್ತ ಕುತೂಹಲದಿಂದ ಇರುವಾಗ ನಾನು ಹೇಳ್ತೇನೆ, ಇದು ತಾರಕಾಸುರನ ಕೊಂದವ ನಾನು ಎನ್ನುವುದರಿಂದ ನಿನ್ಗೆ ಧೈರ್ಯ ಬರುವುದಿಲ್ಲಲ್ಲ, ನಿನ್ಗೆ ವಿಶ್ವಾಸ ಇಲ್ಲ.
ಹಾ ಹಾ ಹೌದು. ಹಾ ನನಗೆ ಅಂದ್ರೆ ಧೈರ್ಯ ಅಂತ ಹೇಳಿದ್ರೆ ಕೆಲವರೆಲ್ಲ ಈಗ ಏನಾಗಿದೆ ಗೊತ್ತುಂಟಾ, ನಾನು ಅಷ್ಟು ತೆಗ್ದಿದ್ದೇನೆ ಇಷ್ಟು ತೆಗ್ದಿದ್ದೇನೆ ಅಂತ ಹೇಳಿಯೇ ದೊಡ್ಡವರಾಗುದು.
ಆ ನಿನ್ಗೆ ಮೋಸ ಮಾಡಿದ್ದಾರೆ ಕೆಲವರು. ಹಾ,
ನಿಜವಾಗಿ ನೀನು ಕೊಂದಿದ್ದೀಯ ಇಲ್ವೋ ಅಂತ ನನಗೆ ಧೈರ್ಯ ಬರುವುದಿಲ್ಲ. ನಿನ್ನ ವಿಳಾಸ ಎಂತದ್ದು ಅಂತ.
ಇದು ನಿನಗೆ ನಿನ್ನ ಮೇಲೆ ಧೈರ್ಯ ಉಂಟಾ?
ನನ್ನ ಮೇಲೆ ಧೈರ್ಯ ಇದೆ ಅಲ್ವಾ ಇಷ್ಟು ಗಟ್ಟಿಯಲ್ಲಿ ಮಾತಾಡುವ?
ಅಲ್ಲ, ನಿನಗೆ ನಿನ್ನ ಮೇಲೆ.
ನಾವು ಯಾರಲ್ಲಿ ಮಾತಾಡುವಾಗಲೂ ಹೆದರ್ಲಿಕ್ಕಿಲ್ವೋ, ನಮ್ಮ ಜಾಯಮಾನವೇ ಹಾಗೆ.
ಹಾ ಹಾ ಹೌದು.
ಹೌದು, ನೀನು ಬಿಡು ನೀನು ಬಿಡು, ಎಂಥವ ಬಂದ್ರೆ ಹೆದರ್ಲಿಕ್ಕಿಲ್ಲ.
ಹಾ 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 ಯಾರಲ್ಲಿ ಮಾತಾಡುವಿ?
ಯಾರಲ್ಲಿ ಮಾತಾಡ್ತೇನೆ, ಸೋಲುವುದು ಗೆಲ್ಲುವುದು ಮತ್ತಿನ ವಿಷಯ, ಆದ್ರೆ ಮಾತಾಡ್ಲಿಕ್ಕೆ ಹಿಂಜರಿಲಿಕ್ಕಿಲ್ಲ ನಾವು.
ಏನು ಮಾತಾಡು? ಹೌದು ಹೌದೌದು, ಅದೌದು.
ಹೌದು.
ಮಾತಾಡಿದ್ರೆ ಹಿಂಜರಿಕುದಿಲ್ಲ, ಏನು ಮಾತಾಡಿದ್ರು ಕೇಳೋರಿಲ್ಲ ಅಂತ ಗೊತ್ತುಂಟು ನಿನಗೆ.
ಹಾ, ಇಲ್ಲ, ಏನು ಮಾತಾಡಿದ್ರು ಅದಕ್ಕೆ ಪ್ರಜ್ಞೆ ಇದ್ದು ಮಾತಾಡುವ ಅಂತ ಸ್ಪಷ್ಟ ಗೊತ್ತುಂಟು.
ಓ ಹಾಗೆ.
ಹೌದೌದು.
ಹಾ ಹಾ ಇದು
ಹಾ ಎಂತದು
ನಾನು ಸರಿಯಾದ ವಿಷಯ ಬೇಕಾ, ವಿಚಾರ ಬೇಕಲ್ಲ, ನಾನು ಯಾರು ಅಂತ.
ನಿನಗೆ ನಿನಗೆ ಎಂತ ವಿಷಯ ಸಿಗುದಿಲ್ವಾ? ಅಲ್ಲ ಎಂತದು ನಿನಗೆ ಗೊತ್ತಿಲ್ವಾ?
ಅಲ್ಲ ಹಾಗಲ್ಲ.
ಕೆಲವೊಮ್ಮೆ ಮಂತ್ರ ಬರೆದ ಪುರೋಹಿತರು ಸಂಕಲ್ಪ ಎತ್ತಿ ಹೇಳುದು, ನಿನ್ನ ದನ ಕರುಗಳಿಗೆ ಒಳ್ಳೇದಾಗ್ಲಿ, ನಿನ್ನ ಮನೆಗೆ ಒಳ್ಳೇದಾಗ್ಲಿ, ನಿನ್ನ ಮಕ್ಕಳಿಗೆ ಒಳ್ಳೇದಾಗ್ಲಿ, ನಿನ್ನ ಜಾಗಕ್ಕೆ ಒಳ್ಳೆ.
ಹಾ ಹಾ ಹಾ
ಅವನಿಗೆ ಮಂತ್ರ ಬರುವುದಿಲ್ಲ ಅಲ್ಲ, ಹಾಗೆ ಸಂಕಲ್ಪ. ನೀನು ವಿಷಯ ಪ್ರಾರಂಭಿಸುವುದಿಲ್ಲ, ಇದೇ ಹೇಳ್ತಿ ಸರಿಯಾಗಿ.
ಹಾ ಹಾಗಲ್ಲ, ನನ್ನ ವಿಷಯ ನಿನಗೆ ಗೊತ್ತಿಲ್ಲ ಅಂತ ಹೇಳಿದೆ.
ಎಂತದು ಎಂತದು? ಹೌದು, ಗೊತ್ತಿಲ್ಲ.
ನಾನು ಬಹಳ ಪ್ರಚಾರದಲ್ಲಿರುವ ವ್ಯಕ್ತಿ, ಆದ್ರಿಂದ ಆದ್ರೂ ನಿನಗೆ ಗೊತ್ತಾಗ್ಲಿಲ್ವಲ್ಲ.
ಎಷ್ಟು ವರ್ಷದಿಂದ ಇದ್ದಿ ಈ ಕ್ಷೇತ್ರದಲ್ಲಿ?
ಹಾ
ಅಲ್ಲ, ಎಷ್ಟು ವರ್ಷದಿಂದ ಇದ್ದಿ? ಅಲ್ಲ, ಪ್ರಚಾರದಲ್ಲಿದ್ದೇನೆ ಅಂತ ಹೇಳಿದ್ದೆ ಅಲ್ವಾ?
ನಿನ್ನಿಂದ ತುಂಬಾ ವರ್ಷ ಆಗಿದೆ.
ಹೌದಾ?
ಹಾ ಹೌದು, ಕಾಣಿಸಿಕೊಂಡಿದ್ದೇನೆ.
ಹೌದಾ?
ನಿನಗೆ ತಾರಕನ ವಿಷಯ ಗೊತ್ತಿಲ್ಲಲ್ಲ? ತಾರಕ ಇರುವಾಗ ನೀನಿದ್ಯಾ?
ತಾರಕನ ವಿಷಯ ಗೊತ್ತುಂಟು, ತಾರಕನನ್ನು ಕೊಂದವನ ವಿಷಯ ಗೊತ್ತುಂಟು, ಅವನೇ ನೀನು ಅಂತ ಸಂಶಯ ಅಷ್ಟೇ.
ಹಾ ಹಾ ಗೊತ್ತುಂಟು. ಆ ಸಂಶಯ.
ಹೌದು.
ಹಾ, ಯಾಕೆಂದ್ರೆ ಯಾರ ಮಗ ಎನ್ನುವುದು ನಿನಗೆ ಬೇಕು.
ಹಾ ಹಾ ಹೌದು.
ಯಾರು ತನ್ನ ನನ್ನ ಅಪ್ಪ ಎಂಬುದಾಗಿ ಗೊತ್ತಾದ ಕೂಡಲೇ ನಾನೆಂಬ ಯಾರೆಂಬ ವಿಚಾರ ನಿನಗೆ ಗೊತ್ತಾಗ್ತದಲ್ಲ.
ಹಾ ನಿನ್ನ ಅಪ್ಪ ಯಾರು, ನಿನ್ನ ಅಮ್ಮ ಯಾರು, ನಿನ್ನ ಹುಟ್ಟಿನ ಹಿನ್ನೆಲೆ ಏನು, ನೀನು ಈಗ ಏನು ಮಾಡ್ತಿದ್ದಿ, ನಿನಗೆ ಏನು ಕೆಲಸ, ನಿನಗೆ ಸಂಸಾರ ಉಂಟ, ಎಲ್ಲ ಬೇಕು.
ಹಾ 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 ಯಾಕೆಂದ್ರೆ ನಾವು ನಡೆದಾಡಿಕೊಂಡು ಹೋಗುವಾಗ ಕೆಲವರು ಹೇಳ್ತಾರೆ ನಮ್ಮ ಮುಖವನ್ನು ನೋಡ್ಬೇಕು ಅಂತಿಲ್ಲ, ನಾವು ನಡೆದಾಡುವಾಗ ಗೊತ್ತಾಗ್ತದೆ ಇವರು ಅವರು ಅಂತ ಗೊತ್ತಾಗ್ತದೆ ಕೆಲವರಿಗೆ.
ಹಾ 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 ಅದು ಬಹಳ ಪ್ರಚಾರದಲ್ಲಿದ್ದ.
ಕೆಲವರ ಮಾತು ಸ್ವರ ಕೇಳಿದ್ರೆ ಸಾಕು, ಕೇಳಿದಲ್ಲಿಗೆ ಇಂಥವರ ಸ್ವರ ಅಂತ ಹೇಳ್ತಾರೆ.
ಆ ಆದ್ರೆ ಒಂದು ತೊಡಕುಂಟು, ಈಗ ಒಬ್ಬರ ಹಾಗೆ ಶೈಲಿ ಮಾಡುವವರು ತುಂಬಾ ಜನ ಇದ್ದಾರೆ.
ಏನು? ಹಾ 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 ಹಾ
ಅವರ ಹಾಗೆ ಮಾತಾಡುವುದು, ಅವರ ಹಾಗೆ ನಡೆಯುವುದು, ಅನುಕರಣೆ ಮಾಡುವವರ ಮುಂದೆ ಕೆಲವೊಮ್ಮೆ ಅವರು ಅಂತ ಭಾವಿಸಿ ನಾವು ಮಂಗಾಗುದುಂಟು.
ಓ ಹಾಗೆ ಹಾಗೆ ನೀನು ಮಂಗ ಆಗಬಾರದೆನ್ನುವ ಉದ್ದೇಶ ಅಲ್ವಾ?
ಹೌದು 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 ಹೌದು.
ನಾನು ನಿನ್ನನ್ನು ಮೋಸಗೊಳಿಸಬೇಕೆನ್ನುವ ಉದ್ದೇಶದಿಂದ ಹಾಗೆ ನಾನು ಹೇಳಿದ್ದಲ್ಲ.
ಹಾ ಮತ್ತೆ
ಆ ಉದ್ದೇಶವೂ ನಮ್ಮದು ಖಂಡಿತ ಅಲ್ಲ.
ಇರ್ಲಿ.
ಯಥಾರ್ಥತೆಯನ್ನು ಹೇಳುವಲ್ಲಿ ನಾವು ಮುಂದಾಗಬೇಕು.
ಹಾ ಹಾ ಓ
ಆದ್ರಿಂದ ಹೇಳ್ತೇನೆ, ಅಯ್ಯ ನಿನಗೆ ಗಣಪತಿ ಗೊತ್ತುಂಟಾ? ವಿಘ್ನೇಶ್ವರ.
ಏನು ಗೊತ್ತಿಲ್ಲದೆ ಅಗ್ರಪೂಜ್ಯ.
ಹೌದಾ?
ಹಾ ಅಲ್ಲ, ನೀನು ಅದ ಅವನನ್ನೇ ಹೇಳುದಲ್ವಾ?
ಮೊದಲ ಪೂಜೆಯ ಗೊಂಬ ಆ ವಿನಾಯಕ. ಹೌದು, ಕೈಲಾಸದಲ್ಲಿ.
ವಿಘ್ನ ನಿವಾರಕ. ನಿನ್ನ ನೆರೆಮನೆಯವ ಗಣಪತಿ ಅಲ್ಲಲ್ಲ, ವಿಘ್ನ ನಿವಾರಕ ಗೊತ್ತುಂಟು.
ಅಲ್ಲಪ್ಪ, ಅಲ್ಲಲ್ಲ ಅಲ್ಲಲ್ಲ, ಆ ಕೈಲಾಸದ ಗಣಪತಿಗೆ ನಾನು ತಮ್ಮನಾಗಿದ್ದೇನೆ.
ಹಾ
ಪ್ರೀ ಪ್ರೀತಿಯ ತಮ್ಮ, ಸಹಜಾತ.
ಹೌದಾ? ಹ್ಮ್ ಹ್ಮ್
ಅಷ್ಟೇ ಅಲ್ಲ, ಇಂದ್ರಾದಿ ದೇವತೆಗಳಿಗೆ ಸಮಾಧಾನವನ್ನು ಕೊಡುವುದರ ಮೂಲಕವಾಗಿ ದೇವೇಂದ್ರ ಮಗಳಾದಂತಹ ದೇವಸೇನೆಯನ್ನು ವರಿಸುವುದರ ಮೂಲಕ ಸುರಸೈನ್ಯನಾಥ ಹೀಗೆ ಬಿರುದನ್ನು ಪಡೆದವನಿದ್ದೇನೆ.
ಹಾ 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 ಅದ್ಯಾವಾಗ ನೀನು ಮದುವೆ ಆದದ್ದು ಅವನು ಅವಳನ್ನು?
ಅದು ಗೊತ್ತಿಲ್ವಾ?
ಹ್ಮ್ ಹಾ ಹೌದು.
ಅಂದ್ರೆ ಸ್ವರ್ಗಕ್ಕೆ ಹೋದೆ, ಆ ತಾರಕಾಸುರ ತಕ್ಕ ಶಾಸ್ತಿ ವಿಧಿಸಬೇಕೆನ್ನುವ ಉದ್ದೇಶ ಹೊರಟಾಗ ಎಲ್ಲವರನ್ನು ಕೊಂದ ಮೇಲೆ ದೇವೇಂದ್ರ ಸಂತೋಷಗೊಂಡು ನಿನಗೆ ಏನೇನು ಕೊಡುವುದು ಏನು ಕೊಡುವುದು ಹೀಗೆ ಭಾವಿಸ್ತಾ ಇರುವುದು ಮಾತ್ರವಲ್ಲ, ಕೊನೆಯ ಗಳಿಗೆಯಲ್ಲಿ ಅವನ ಮಗಳಾದ ದೇವಸೇನೆ ತನಗೆ ಮದುವೆ ಮಾಡಿಸಿದ.
ಹಾ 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 ತಾರಕಾಸುರ ವಧೆ ಆದ ಕೂಡಲೇ ದೇವಸೇನೆಯನ್ನು ಮದುವೆ ಮಾಡಿದರು.
ದೇವಸೇನಾನಿ ಪಟ್ಟ ಕಟ್ಟಿದ.
ಒಂದು ಸಂಶಯ ಉಂಟು ನನಗೆ, ತಾರಕಾಸುರನನ್ನು ಕೊಲ್ಲುವಾಗ ನಿನಗೆ ಎಷ್ಟು ದಿವಸ?
ಹೇಳು,
ಅವ ದೇವಸೇನಿಗೆ ಎಷ್ಟು? ಮೂರು ದಿವಸವಾ?
ಅದು ಗೊತ್ತಿಲ್ಲ.
ಮತ್ತೆ ನಿನಗೆ ತಲೆ ಸರಿ ಉಂಟಾ?
ಹಾ,
ಯಾರಾದ್ರೂ ತಲೆ ಸರಿ ಇದ್ದವರು ಏಳು ದಿವಸದ ಮಗುವಿಗೆ ತನ್ನ ಮಗಳನ್ನು ಕೊಟ್ಟಾಳ?
ವಿಷಯ ವಿಷಯ ಹೌದು.
ಕೊಟ್ಟಾಳ? ಎಂತದು?
ನೀನು ಹೇಳಿದ ಹಾಗೆ ಮದುವೆಗೆ ಅದು ಪ್ರಾಯ ಬರಬೇಕು.
ನೀನು ಸರಿ ನೆನಪಿಟ್ಟುಕೊಂಡು ಯೋಚನೆ ಮಾಡು.
ಹಾ,
ತಾರಕಾಸುರನ್ನು ಕೊಂದ ಕೂಡಲೇ ಮದುವೆ ಆಗಿದ್ಯಾ, ಮತ್ತೆ ಮದುವೆ ಆದದ್ದು ಸ್ವಲ್ಪ ಸಮಯ ಕಳೆದ?
ಅಲ್ಲ, ಆವಾಗಲೇ ಮದುವೆ ಆದದ್ದಲ್ಲ, ಮದುವೆ ಆಗೋ ತಡ ಆಗಿದೆ.
ಅದೇ ಹೇಳು. ನಾನು ಅದಕ್ಕೆ ನಿನ್ನನ್ನು ಕೆಣಕಿ ಕೇಳಿದ್ದು.
ಆದ್ರೆ ನಾನು ಬೇಡ ಅಂತ ಹೇಳಿದ್ದು ಯಾಕೆ?
ಆ ಯಾಕೆ?
ಅವಳು ನೋಡಿದಕ್ಕೆ ನನ್ನಿಂದ ಉದ್ದ ಇದ್ದಳು, ಪ್ರಾಯ ಹೆಚ್ಚಾದ್ರೂ ಆ ಅವಳ ತಂದೆ ತಾಯಿಯ ಮನಸ್ಸಿನ ಆಸೆ ಈಡೇರಿಸಬೇಕೆನ್ನುವ ಉದ್ದೇಶದಿಂದ ನಾನು ಆ ಹೊತ್ತಿಗೆ ಒಪ್ಪಿಕೊಂಡೆ.
ಹಾ ಆ ಸರಿ, ದೇವಸೇನೆಯನ್ನು ಮದುವೆಯಾದ.
ಹಾ, ಗೊತ್ತಾಯ್ತಲ್ಲ? ದೇವಸೇನಾನಿ ಅಂತ ಪಟ್ಟ ಕಟ್ಟಿದ.
ಹ್ಮ್
ಮತ್ತೆ ಪಾರ್ವತಿ ದೇವಿಗೆ ಮಗನಾಗಿ ಕಾಣಿಸಿಕೊಂಡಿದ್ದೇನೆ. ಅಷ್ಟೇ ಅಲ್ಲ, ಶಿವನ ಕುಮಾರ ಎಂಬುದಾಗಿ ಲೋಕದಲ್ಲಿ ನನ್ನನ್ನು ಕರೀತಾ ಇದ್ದಾರೆ, ಕುಮಾರ ಎನ್ನುವುದಾಗಿ. ಅಂತಹ ಶಿವಕುಮಾರ, ಸುಬ್ರಹ್ಮಣ್ಯ, ಷಡಾನನ ಆ ಕುಮಾರ, ಹೀಗೆ ಹೆಸರಿನಿಂದ ನನ್ನನ್ನೆಲ್ಲ ಕರೀತಾ ಇದ್ದಾರೆ.
ನೀನು ನಿನ್ನ ಅಪ್ಪ ಯಾರು?
ಅಪ್ಪ ಅಪ್ಪ ಪರಮೇಶ್ವರ, ಪರಮೇಶ್ವರ.
ಈಗ ಈಗ ನೀನು ನಮ್ಮ ಉಮಾಮಹೇಶ್ವರನ ಮಗನ?
ಹೌದು, ಈಗ ಗೊತ್ತಾಯ್ತು ಅಪ್ಪ ನನಗೆ.
ಆ ಕುಳಿತು ಬಾ, ಕುಳಿತು ಬಾ,
ಹಾಗೆಯನೋ ಬಿಟ್ಟು
ಇಟ್ಟು
ಬಾಳದಿದ್ದಲು ಸಂತೋಷವ ಪಟ್ಟು ಕಳಮೊತ್ತದ ಕುಲ ದೈವ ಕೃತಿವಾದನು ನೀನು ಪುತ್ರ ಆತಗೆ ನಮ್ಮ ಹತ್ತಿರ ನೆಲಸಿಗು.
ಹೌದು, ಎಲ್ಲ ಸಿಗು.
ಕಳ ಮೊತ್ತದ ಕುಲದೈವ ಕೃತಿ ಅವನು ನೀನು ಪುತ್ರಗಾತಗೆ ನಮ್ಮ ಹತ್ತಿರ ನೆಲಸಿಗೋ. ಬಿಟ್ಟು ಅನನಿತ್ಯವ ಸ್ನೇಹವಾಗಿಟ್ಟು ಸ್ನೇಹವ ಇಟ್ಟು.
ಛ, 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 ಛ. ಇದು ನೀನು ಸುಬ್ರಹ್ಮಣ್ಯ ಕಾರ್ತಿಕ್.
ಕೆ
ಹುಡುಗ ಹುಡುಗ ಕೆಟ್ಟ ಹುಡುಗ ಕೆಟ್ಟ ಹುಡುಗ ಕೆಟ್ಟ ಹುಡುಗ.
ಹಾ, ಹೊಗಳ್ತಾ ಹೊಗಳುದ ತೆಗಳುದ ನೀನು ಕೆಟ್ಟ.
ಅದೊಂದು ಪ್ರೀತಿಯಿಂದ ಹೇಳುದು.
ನಿನಗೆ ಎಷ್ಟು ಮುಖ ಉಂಟು?
ಒಂದೇ ಮುಖ.
ಒಂದೇ ಮುಖ.
ಹೌದು.
ಒಳಗೆ ಎರಡು ಮೂರು ಮುಖ ಉಂಟಾ ಅಂತ.
ಅದ್ಯಾಕೆ?
ಆಗ ಒಮ್ಮೆಗೆ ಬಿಸಿ ಆಯ್ತು, ಮತ್ತೆ ಈಗ ನೋಡಿದ್ರೆ ನಗಾಡ್ತಾ ಇದ್ದಿ.
ಹೌದು ಹೌದು, ನೀನು ಯಾರಂತ ಈಗ ಅಲ್ವಾ ಗೊತ್ತಾದ್ದು?
ಹಾ ಹಾಗೆ
ಯಾರು ಅಂತ ಗೊತ್ತಾಗದೆ ಇರುವಾಗ ಬಿಸಿ.
ನಾನು ಅದೇ ಹೇಳಿದ್ದಲ್ಲ, ನನ್ನ ಪ್ರಚಾರ ಉಂಟು, ನಿನ್ಗೆ ಗೊತ್ತಾಗ್ಲಿಲ್ವಲ್ಲ ಎನ್ನುವುದಾಗಿ ಸ್ವಲ್ಪ.
ನೀನು ನಾನು ಏನು ಪ್ರಚಾರ ಇಲ್ಲದ ಸಾಮಾನ್ಯ ಅಂತ ಭವಿಷ್ಯ ಅಲ್ವ ಇಷ್ಟು ಮಾತಾಡಿದ್ದು.
ಹಾ ಅದೇ ಗೊತ್ತಾಯ್ತು.
ನೀನು ನಿಲ್ಲಬಾರ್ದು. ಕುಳಿತುಕೋ, ಕುಳಿತು ಕುಳಿತು ಕುಳಿತುಕೋ.
ನೀನು ನೀನು ಮಾತಾಡೋ ನೀನು ಮಾತಾಡೋ ಹಾ
ಯಾರಲ್ಲಿ ಅಗರು ಚಂದನ ಗಂಧ ಕಸ್ತೂರಿ ಎಲ್ಲ ತರಿ ತರಿ.
ಬೇಡಪ್ಪ, ಬೇಡ ಬೇಡ, ಅದೇ ಅದರ ಅದರ ಭಯಕ್ಕೆ ನಮ್ಗೆ ಏನಿಲ್ಲ, ಬೇಡಪ್ಪ.
ನಿನ್ನಿಗಿಲ್ಲಪ್ಪ, ನಮ್ಮದೊಂದು ಬಂದವರಿಗೆ ಕೊಡ್ಬೇಕಾದ್ದು ನಮ್ಮ ಧರ್ಮ ಅದು.
ಹಾ ಪದ್ಧತಿ, ಶಿಷ್ಟಾಚಾರ, ಕ್ರಮ, ರೂಢಿ.
ಹೌದೌದು ಹೌದೌದು, ಕ್ರಮ ಹಾಗೆ. ಹೌದು.
ಹಾ ಹಾ ಓ
ಈ ಪ್ರಪಂಚದಲ್ಲಿ ಬಾಳೆಯಲ್ಲಿ ಊಟ ಮಾಡಿದ್ರೆ ಹಣ ಹೊಟ್ಟೆ ತುಂಬುದಿಲ್ವಾ?
ತುಂಬುತ್ತದೆ.
ತುಂಬುದಿಲ್ವಾ?
ಹಾ
ಶ್ರೀಮಂತರೆಲ್ವಾ ಬಂಗಾರದ ಬಟ್ಟಲಿನಲ್ಲಿ ಊಟ ಮಾಡುದಿಲ್ವಾ?
ಹಾಗೆ ನೆಲದಲ್ಲೇ ಭೂಮಿಯಲ್ಲಿ ಹಾಕಿದ್ರು ಊಟ ಮಾಡ್ಲಿಕ್ಕೆ ಆಗ್ತದೆ.
ಆದ್ರೆ ಆರೋಗ್ಯ ಕೆಡ್ತದೆ.
ಹಾ ಹಾ ಹಾ
ಬಾಳೆ ಎಲೆಯಲ್ಲಿ ಊಟ ಮಾಡುವುದನ್ನು ಬಂಗಾರದ ಬಟ್ಟಲಿನಲ್ಲಿ ಯಾಕೆ ಊಟ ಮಾಡುದು?
ಓ ಹಾ
ಅವರಲ್ಲಿ ಉಂಟು. ಈಗ ನಿನಗೆ ಬೇಕಾ ಬೇಡವಾ? ನಮ್ಮಲ್ಲಿ ತುಂಬಾ ಉಂಟು, ಪಡೆದುಕೋ. ಯಾಕೆ ಆ ಸತ್ಕಾರ.
ಬೇಡಪ್ಪ, ಹಾಗೇನಿಲ್ಲ.
ನಿನಗೆ ಒಂದು ದೊಡ್ಡ ನಮಸ್ಕಾರ.
ಪ್ರತಿ ನಮಸ್ಕಾರ.
ನಿನಗಲ್ಲ, ನಿನ್ನ ಅಪ್ಪನಿಗೆ.
ಹಾ ಅಪ್ಪನಿಗೆ.
ಹೌದು, ನಿನ್ನ ಅಪ್ಪ ಉಮಾಮಹೇಶ್ವರ ಅಲ್ವಾ?
ಹಾ ಅಪ್ಪನ ಮೇಲೆ. ಹಾ
ಹಾಗಾಗಿ ಅವನಿಗೆ ನಮಸ್ಕಾರ ಕೊಡದೆ ಇರ್ಲಿಕ್ಕೆ ಆಗ್ತದ?
ಹ್ಮ್
ನನಗೆ ಗೊತ್ತು, ನಾನು ಸ್ವಲ್ಪ ತಾಳ್ಮೆಯಾದದ್ರಲ್ಲಿ ಆಯ್ತು.
ನಿನ್ನ ಎದುರಿಗೆ ಇರುವುದೇ ಉಮಾಮಹೇಶ್ವರ ಅಂತ ಗೊತ್ತುಂಟು ನನಗೆ.
ಹೌದೌದು.
ಹಾ ಹೌದು, ನಮಸ್ಕಾರ ಯಾವಾಗ್ಲೂ ಮಾಡ್ತೀನಿ ಅಂತ.
ನಾ ಅಲ್ಲಿ ನೋಡು ಮಂದಿರ ಉಮಾಮಹೇಶ್ವರ, ಅವನಿಗೆ ನಮಸ್ಕಾರ ಮಾಡಿ ಹೊರಡುದು.
ಹಾ
ಇದು ನಾನು ಸ್ವಲ್ಪ ತಾಳ್ಮೆಯಲ್ಲಿ ವ್ಯವಹರಿಸಿದ್ರಲ್ಲಿ ಆಯ್ತು.
ಅದೇಗೆ?
ಸ್ವಲ್ಪ ಯಾರಾದ್ರೂ ದುಡುಕು ಬುದ್ಧಿಯಾದ್ರೆ ಏನೇ ಕೇಳಿದ್ರು ಅನಾಹುತ ಆಗಿ ಹೋಗ್ತೀನಿ.
ಓ ಅದು ನಿನ್ನಲ್ಲಿ ಉಂಟಾ ತಾಳ್ಮೆ?
ಯಾವುದು ತಾಳ್ಮೆ ಇದ್ದದ್ರಿಂದ ಅಲ್ವಾ ನೀನು ಇಷ್ಟು ಸಮಯ ಮುಸುಡಿಗೆ ಪೆಟ್ಟಿಂದ ಬದುಕಿದ್ದು.
ಹಾಗೆ
ಇಲ್ಲ ಇದ್ರೆ ಆಗ್ಲೇ ನಾನು ಮಾತಾಡದೆ ಹೊಡೆಯುವುದಿಲ್ವಾ?
ಹೌದಾ?
ಹೊಡೆಯದೆ ನಿನ್ನಲ್ಲಿ ವಿಚಾರ ಮಾಡಿದ ಕಾರಣ ಒಂದೊಂದೇ ವಿಷಯ ಮಥನವಾಯಿತು.
ಇದಕ್ಕಿಂತ ಮೊದಲು ತಾಳ್ಮೆ ಇಲ್ಲದೆ ಹೊಡೆದದ್ದು ಜಾಸ್ತಿ ಅಲ್ಲ, ಪೆಟ್ಟು ತಿಂದದ್ದು ಹೆಚ್ಚ.
ಇಲ್ಲಪ್ಪ, ಹೊಡೆದದ್ದಿ.
ಅದು ಪೆಟ್ಟು ತಿಂದು ಆರೋಗ್ಯ ಹಾಳು ಮಾಡಿಕೊಂಡು ಅದೇನು ಇಲ್ಲ, ಹಾಗೇನು ಇಲ್ಲ.
ಏ ನಿನ್ನ ನಿಜವಾಗಿ ನೀನೊಂದು ಯೋಚನೆ ಮಾಡಬೇಕು.
ಅಲ್ಲಿಗೆ ಔಷಧ ತರಿಸಿದ್ದು. ಹಾ
ನೀನು ಮಾತಾಡೋದ್ರಲ್ಲಿ ಉಂಟಲ್ವಾ, ಇದ್ದವರೆಲ್ಲ ಹೊಡಿತಾರೆ ನಿನಗೆ, ಎಲ್ಲಿಯೋ ತಾಳ್ಮೆಯಲ್ಲಿ ಬಿಟ್ಟದ್ದಷ್ಟೇ.
ಹೌದು, ಹೌದಾ?
ಹೌದೌದು, ನಿಜವಾಗಿ ನೀನು ತುಂಬಾ ಸಲ ಪೆಟ್ಟು ತಿನ್ಬೇಕಿತ್ತು.
ಹಾ ಹಾ ಹಾ
ಯಾಕೆ ಪೆಟ್ಟು ತಿನ್ಲಿಲ್ಲ? ಒಂದು ಬಹುಶಃ ಮೊದಲಿನಿಂದ ಹಿದ್ದಿ ಇದ್ದ ಕಾರಣದಲ್ಲಿ ಇರ್ಬೇಕು.
ನನ್ನ ಅಪ್ಪನ ವಿಷಯ ಗೊತ್ತುಂಟು, ಹಾಗಾಗಿ ಆಗಿರ್ಬೋದು.
ಆ ಹಾಗೆ ಹಾಗೆ.
ಹಾ
Shanmugha ನಮ್ಮ ದೇವರ ಮಗ.
Shanmugha ಭಜನೆ ಮಾಡ್ತಾರೆ. ಷಡಾನನಂ ಕುಂಕುಮ ರಕ್ತವರ್ಣಂ ಮಹಾಮತಿ ದಿವ್ಯ ಮಯೂರ ವಾಹನಂ ರುದ್ರಸ್ಯ ಸೂನುಂ ಸುರಸೈನ ನಾಥಂ ಗುಹಂ ಶರಣಂ ಪ್ರಪದ್ಯೆ.
ಹೌದಾ? ನಿನಗೆ ಮಹಾಮತಿ ಅಂತಲೇ ಹೇಳ್ತಾರಲ್ವಾ? ಹಾ ಹಾ ಹಾ, ನನಗೆ ಈಗ ಗೊತ್ತಾಯ್ತು.
ಹಾ ನನ್ನಲ್ಲಿ ಉಂಟು ಅಂತ ಅವ್ರಿಗೆ ಗೊತ್ತಾಗಿದೆ.
ಹೌದೌದು, ಭಕ್ತರ ಅರ್ಚಕಸ್ಯ ಪ್ರಭಾವೇನ ಭವತಿ ಶಂಕರ ಅಲ್ವಾ?
ಹಾ ಹಾ ಶಿಲಾ ಸರಿ. ಹಾ ಹಾ ಹೌದು, ಭಜನೆ ಮಾಡ್ತಾರೆ.
ಇರ್ಲಿ, ಪೀಠ ಕೊಟ್ಟಿದ್ದೇನೆ. ನಿನಗೆ ಯಾಕೆ ನಿನಗೆ ಯಾಕೆ ಈ ಪ್ರಪಂಚದಲ್ಲಿ ಅತಿ ಈ ಪ್ರಪಂಚದಲ್ಲಿ ಉತ್ ಅತ್ಯುತ್ತಮ ಯಾರು ಗೊತ್ತುಂಟ?
ಹಾ ಯಾವುದು ನನಗೆ ಬೇಡ ಭಜನೆ. ಹಾ ಹಾ
ತನ್ನ ಸಾಧನೆಯಲ್ಲೇ ಲೋಕದಲ್ಲಿ ಪ್ರಚಾರಗೊಳ್ಳುವ.
ಉತ್ತಮಂ ಸ್ವಾರಿತಂ ವಿತ್ತಂ ಮಧ್ಯಮಂ ಪಿತ್ರಾರ್ಜಿತಂ ಅಧಮಂ ಭ್ರಾತೃವಿತ್ತಂಚ ಸ್ತ್ರೀವಿತ್ತಂಚ ಅಧಮಾಧಮ. ಆಗ ಮತ್ತೆ
ಅಷ್ಟೇ ಅಲ್ಲ, ಅಧಮಾಧವ ಎನಿಸಿಕೊಂಡವ ಯಾರು ಗೊತ್ತುಂಟ?
ಯಾರು?
ಮಾತುಳನ ವಿತ್ತದಿಂದ ಮುಂದುವರಿಯುವ.
ಓಹೋ ಹೋ,
ನೀನು ಯಾ ಎಲ್ಲಿರುವುದು?
ಆ ಮಾವನ ಜಾಗ ಕೇಳಬಾರ್ದು.
ದೇವಸೇನಾನಿ ಪಟ್ಟ.
ಹಾ ಹಾ,
ನೀನು ಹೋಗಿ ಹೋಗಿ ಮನೆಯಲ್ಲಿ ಏನಾಗಿದ್ಯಲ್ವ, ನಿನಗೆ ಬೇಕ ಇದು ಅಲ್ಲ ಹೇಳಿ. ಈ ಮಾವನ ಹೆಸರಿನಲ್ಲಿ ದೇವಸೇನಾನಿ ಪಟ್ಟ ಕಟ್ಟಿಕೊಂಡು ಆಟ ಅಲ್ಲ ಕೇಳಿದ್ದು ಅಲ್ವಾ, ನೀನು ಹೇಳ್ಬೇಡುವ.
ನಾನಾಗಿ ನಾನಾಗಿ ಕೇಳಿದ್ದ? ಹಾ ಹಾ
ನಮ್ಮ ಎಲ್ಲ ದೊಡ್ಡ ಸ್ಥಿತಿಗೆ ಅದು ಸರಿಯಲ್ಲ.
ಹಾ
ನಾವೆಲ್ಲ ಮನೆಯಲ್ಲಿ ಏನಾಗಿ ದೇವಸೇನಾನಿ ಪಟ್ಟ ಕೊಡಿ, ನೀವು ಅದಕ್ಕಿಂತ ಮುಖ್ಯಮಂತ್ರಿ ಪಟ್ಟ ಕೊಡಿ, ನನಗೆ ಬೇಡ.
ಹಾ, ಬೇಡ.
ನಿಜವಾಗಿ ನೀನು ಕುಮಾರಸ್ವಾಮಿ ಆದ್ರೆ ಮುಖ್ಯಮಂತ್ರಿ ಆಗ್ತೀಯಾ ಅಥವಾ ದೇವಸೇನಾನಿ ಆಗ್ತೀಯಾ?
ಹಾ ಹಾ, ವಿಷಯ ಹೌದು. ಹಾ ಹಾ,
ಹೌದು, ಬೇಡ ಅಂತ ಹೇಳುದಿಲ್ವಾ? ಕುಮಾರ ಲೋಕದವರು ಕೈ ಮುಗಿಯುವ ಕುಮಾರಸ್ವಾಮಿ ನೀನು ಸಾಮಾನ್ಯ.
ಹೌದೌದು, ಅಲ್ಲ.
ಹಾಗಿರುವಾಗ ದೇವಸೇನಾನಿ ಪಟ್ಟವನ್ನು ಬಿಟ್ಟು ನಾನು ಸ್ವಾಭಿಮಾನಿಯಾಗಿ ಬದುಕುದು, ಮತ್ತೊಬ್ಬರ ಹಂಗು ನಮಗೆ ಬೇಡ ಅಂತ ಬರುದಿಲ್ವಾ ನೀನು?
ಹಾ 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 ಹಾ, ಪಟ್ಟದ ಆಸೆಯಿಂದ ನಾನು ಒಪ್ಪಿದ್ದಲ್ಲ, ನಮ್ಗೆ ಯಾವ ಬಯಕೆಯೂ ಇಲ್ಲ.
ಮತ್ತೆ
ಯಾಕೆ ಅವರ ಮಾತನ್ನು ಈಡೇರಿಸಬೇಕೆನ್ನುವ ಉದ್ದೇಶ ಮಾತ್ರ.
ಆದ್ರೆ ಒಂದುಂಟಲ್ಲ, ನೀನು ಯಾವುದೇ ಕಾರಣದಿಂದ ಈಡೇರಿಸು.
ಪಟ್ಟ ಅಲ್ಲಿ. ಹಾ
ಈಗ ಬಾಯಾರಿಕೆ ಆಗ್ತದೆ ಅಂತ ಕುಡಿ, ಆತ್ಮಹತ್ಯೆಗೆ ಬೇಕಾಗಿ ಕುಡಿ, ವಿಷ ಕೊಲ್ಲುವುದೇ ಅಲ್ವಾ?
ಹಾ, ಅದು ಸಾಯ್ತದೆ.
ಅಲ್ವಾ?
ಹೌದು.
ಮನೆಯಲ್ಲಿ ಏನಾಗಿ ನೀನು ಇದ್ದೀರಿ ಎನ್ನುವ ಅಪವಾದ ಬಿಟ್ಟು ಹೋಗ್ತದೆ ನಿನ್ನನ್ನು.
ಹಾ ಹಾ
ಒಂದು ಕೆಲಸ ಮಾಡು, ನೀನು ದೇವತೆಗಳ ಪಕ್ಷಪಾತಿಯಾಗಿ ಎಷ್ಟೆಲ್ಲ ನಿನ್ನ ಮರ್ಯಾದೆ ಹೋಗ್ತದೆ ಗೊತ್ತುಂಟ?
ಹಾ, ಮರ್ಯ ಹೌದಾ?
ಮತ್ತೆ ಈಗ ದೇವತೆಗಳ ಪಕ್ಷಪಾತಿಯಾಗಿದ್ರೆ ರಕ್ಕಸರು ಹೊಡೆದಾಟಕ್ಕೆ ಬರುದಿಲ್ವಾ?
ಹೌದು,
ಒಬ್ಬ ರಕ್ಕಸನಲ್ಲಿ ಆದ್ರೂ ಆ ಇಂದ್ರಾದಿ ದೇವತೆಗಳು ಗೆದ್ದದ್ದು ಉಂಟ?
ಅದಿಲ್ಲ.
ಹೇಳುದೆಂತದ್ದು?
ಹಾ
ಸೋಲಿಕ್ಕೆ ಅವರು ಕಾರಣ ಅಲ್ಲಪ್ಪ, ಸೇನಾನಾಯಕ ಸರಿ ಇದ್ರೆ ಗೆಲ್ತಾರೆ ಅವರು, ದೇವಸೇನಾನಿ ಸರಿ ಇಲ್ಲ ಅಂತ ಹೇಳಿ.
ಹಾ ಹಾ, ಮತ್ತೆ ಜಂಬನನ್ನು ಅವ ಗೆದ್ದಿದ್ದಾನೆ, ಅದನ್ನೇ ಜಂಬಾರಿ ಜಂಬಾರಿ.
ಜಂಬಾರಿ ಅಲ್ಲ, ಅದೆಂತದ್ದು ಗೊತ್ತುಂಟ?
ಹಾ ಹಾ
ನೂರಲ್ಲಿ ಒಂದು ಎರಡು ಗೆದ್ದದ್ದು ಜಂಬಾರಿ ಬಲವೈರಿ.
ಹಾ ಹಾ
ಮತ್ತೆ ಒಂದುಂಟು, ಕೆಲವರೆಲ್ಲ ಹೆಸರಿನವರು ಮಾಡುದೇ ಹಾಗೆ, ಒಂದು ಸಲ ಮಾತ್ರ ಸರಿ ಕೆಲಸ ಮಾಡುದು, ಮತ್ತೆ ಹತ್ತು ವರ್ಷ ಆ ಹೆಸರಿನಲ್ಲೇ ಬದುಕುದವರು.
ಹಾ ಹಾ, ಓಹೋ, ಹೌದಲ್ವ?
ಹೌದೌದು ಹೌದೌದು.
ಹಾ ಹಾ ಹಾ, ಕೆಲವರು ತೊಂಬತ್ತೊಂಬತ್ತು ಅಲ್ಲೇ ಕಡೆ ಕೆಲಸ ಮಾಡ್ತಾರೆ, ಒಂದು ಕಡೆಯಲ್ಲಿ ಏನು ಅಲ್ಲ ಅಂತ ಮಾಡ್ತಾರೆ.
ಹಾಗೆ ಆ ಜಂಬ ಜಂಬ ಒಂದು ಕಡೆ ಏನಲ್ಲ. ಹೌದು, ಕೆಲವರಿದ್ದಾರೆ ಆರು ತಿಂಗಳಲ್ಲಿ ಒಂದು ದಿವಸವೂ ಕೆಲಸ ಮಾಡುದಿಲ್ಲ.
ಆ ವಿಷಯ. ಹಾ, ಹೌದಾ? ಹಾ ಹಾ ಹಾ, ಕೆಲಸಕ್ಕೆ ಸರಿ
ಹೌದು, ಆ ಏನು ಮಾಡುದಿಲ್ಲ ಅವರು. ಹೌದು, ಕೇವಲ ಬರುವುದು, ಕೆಲವರು ಬರುವುದು ಹೋಗುದು, ಬರುವುದು ಹೋಗುದು.
ಕೆಲಸಕ್ಕೆ ಸರಿಯಾದ ವೇತನ ಸಿಗ್ತದ?
ಹೌದು,
ವೇತನ ಸಿಗ್ತದೆ, ಸರಿಯಾದ್ದುಂಟಾದ್ರೆ ಸರಿಯಾದ ಕೆಲಸ ಮಾಡ್ತಾರೆ.
ಒಂದು ಮಾತ್ರ ವೇತನ ಕೊಡ್ತಾನೆ, ಹೌದು, ಇವನ್ ನಿಷ್ಠೆಯಿಂದ ಮಾಡಬೇಕು.
ಏನು? ಹಾ ಹಾ ಹಾ
ಇವ ಕೆಲವರಿದ್ದಾರೆ, ನಾವು ವೇತನ ಸಿಗುದಿಲ್ಲ, ನಮ್ಗೆ ಕಡಿಮೆ ಸಿಗುದಲ್ವಾ, ನಾವು ಅಷ್ಟು ಮಾಡಿದ್ದು ಸಾಕು ಅಂತ ಊರಿನ ಹೊರಗೆಲ್ಲ ಹೇಳಿಕೊಂಡು ಬರ್ತಾರೆ.
ಹಾ,
ಅವ ತಿಂದ ಅನ್ನವು ತಿನ್ನಾಗ್ಲಿಕ್ಕಿಲ್ಲ ಅವನು.
ಅಲ್ಲ, ಕೆಲವರು ಹೇಗೆ ಗೊತ್ತುಂಟ, ಒಪ್ಪಿಕೊಂಡಿರ್ತಾರೆ, ಅವರು ಮೊದಲಿಗೆ ಬರುವುದಿಲ್ಲ, ನಾನು ಎರಡನೇಗೆ ಮತ್ತೆ ಮಾಡ್ತೇನೆ ಅಂತ ಮತ್ತೆ ಅದು ನಿಶ್ಚಯ ಆಗ್ತದ?
ಅಲ್ಲ ಅದು ಅಲ್ಲ ಅದು ಅದು ಇಷ್ಟ ಆಗ್ತದೆ. ಯಾಕೆ ಒಪ್ಪಿಕೊಂಡು ಹೇಳಿಯೇ ಎರಡನೇದಕ್ಕೆ ಬರುವುದು, ಇದು ಹಾಗಲ್ಲ.
ಹಾ ಹಾ ಹಾ
ಬಂದ ಮೇಲೆ ಅದನ್ನು ಅರ್ಧಂಬರ್ಧ ಮಾಡುವುದಕ್ಕಿಂತ ಬಂದ ಮೇಲೆ ಸರಿ.
ಹಾ.